ನಾನು ಅನ್ವೇಷ್, ಕೋಲಾರ ಒಕ್ಕೂಟದ ಶ್ರೀನಿವಾಸಪುರ ಕ್ಷೇತ್ರದ ನಿರ್ದೇಶಕನಾಗಿದ್ದೇನೆ. ಈ ದಿವಸ ನಮ್ಮ ನಾಯಕರು, ನಮ್ಮ ರಾಜಕೀಯ ಗುರುಗಳು ಆದ ರಮೇಶ್ ಕುಮಾರ್ ಅವರು ಗೂಳಿಗಾನಹಳ್ಳಿ ರಾಮು ಅವರ ಕೋರಿಕೆ ಮೇಲೆ ಏನು ವಿಷಯ ಅಂದರೆ, ಈ ಕೆ ಸಿ ವ್ಯಾಲಿ ನೀರು ಸರಿಯಾದ ಕಾಲುವೆ ವ್ಯವಸ್ಥೆ ಇಲ್ಲದೆ ನೀರೆಲ್ಲ ಹರಿದು ರೈತರಿಗೆ ತೊಂದರೆ ಆಗುವಂತೆ ಇಲ್ಲಿ ಸುಮಾರು ಬೆಳೆಗಳು, ಟೊಮೊಟೊ ಆಗಲಿ, ಕೋಸಾಗಲಿ, ರಾಗಿ ಆಗಲಿ, ಅದು ಏನೋ ಗೂಳಿಗಾನಹಳ್ಳಿದು, ತೊಂಡಾಳ, ನಾಯಕರಹಳ್ಳಿ, ನೆನಮನಹಳ್ಳಿ, ಗೌಡಪಾಳ್ಯ ಸುಮಾರು ಇನ್ನೂರು ಮುನ್ನೂರು ಎಕರೆ ನಷ್ಟ ಆಗಿದೆ. ಈ ವಿಷಯ ಜಾಸ್ತಿ ಏನಿಲ್ಲ, ರಾಮಣ್ಣ ನಾನು ಫೋನ್ ಮೂಲಕ ಸಾಹೇಬ್ರ ಗಮನಕ್ಕೆ ತಂದ್ವಿ. ಇನ್ನೇನೋ ಪರಿಸ್ಥಿತಿ ಹಿಂಗಾಗಿದೆ, ಈ ತೊಂದರೆ ಆಗಿದೆ ನಮಗೆ, ಎಷ್ಟು ರೈತರಿಗೆ, ಬಡವರಿಗೆ ಅವ್ರ ಬ ಜೀವನಕ್ಕೆ ತೊಂದರೆ ಆಗ್ಬಿಟ್ಟು ಈಗ ಇಷ್ಟೋ ಲಾಸ್ ಆಗಿದೆ ಅಂತ ಹೇಳಿದಾಗ ಈ ಕಾರಣದಿಂದ ಅವರು ಖುದ್ದಾಗಿ ಜಾಸ್ತಿ ಏನು ಮಾತಾಡೋಕ್ಕೆ ಹೋಗಲಿಲ್ಲ. ನೋಡು ಅನ್ವೇಷ್, ರಾಮುಗೆ ಹೇಳ್ಬಿಡು, ಇಷ್ಟೋ ದಿವಸ, ಇಷ್ಟನೇ ತಾರೀಕು, ಇಷ್ಟೋ ದಿವಸ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬರ್ತೀವಿ ಅಂತ ಹೇಳಿದ್ರು ಅಷ್ಟೇ. ಅವರು ಸೀದಾ ಬಂದರು. ಅಂದರೆ ಅದು ಒಬ್ಬ ಮಾಜಿ ಎಮ್ ಎಲ್ ಎ ಆದವರು ಸೋತೋದ್ಮೇಲೆ ಯಾ ಇದು ಯಾವ ತಲೆನೋವು ನಮಗೆ ಏನು ಅಂತ ಇರೋ ಅಂಥ ಕಾಲ ಈಗ. ಅಂಥ ಮನುಷ್ಯ ಅವರಿಗೆ ರೈತರ ಪರ ಆಗಲಿ, ಒಂದು ಕೆ ಸಿ ವ್ಯಾಲಿ ನೀರು ಪರ್ಪಸ್ ಏನಕ್ಕೆ ನಾವು ಅದು ಮಾಡಿದ್ದು, ಅದರಿಂದ ಅನನುಕೂಲ ಯಾಕಾಯಿತು, ಅದನ್ನ ಯಾವ ರೀತಿ ಸರಿಪಡಿಸ್ಬೇಕು, ರೈತರ ಮುಂದಿನ ಜೀವನ ಹೆಂಗೆ ನಡಿಬೇಕು, ಅವ್ರಿಗೆ ಆಗಿರೋ ನಷ್ಟನ ಮತ್ತೆ ಬೆಳೆ ಬೆಳೆದು ಯಾವ ರೀತಿ ಮತ್ತೆ ಅದು ತಮ್ಗೆ ಅನುಕೂಲ ಮಾಡ್ಕೊಳ್ಬೇಕು ಅನ್ನೋದಕ್ಕೆ ಗಮನ ಹರಿಸೋಕ್ಕೋಸ್ಕರ ಖುದ್ದಾಗಿ ಅವರೇ ಬಂದು ಪ್ರತಿಯೊಬ್ಬರು ರೈತರು ಅವರ ಹೇಳಿಕೆಗಳನ್ನು ಆಲಿಸಿ ಅದಕ್ಕೆ ಕ್ರಮ ತೆಗೆದುಕೊಳ್ಳಲು ಕೂಡಲೇ ಅವರು ಕೆ ಸಿ ವ್ಯಾಲಿ ಆಫೀಸ್ಗಾಗಲಿ, ಡಿ ಸಿಗಾಗಲಿ, ಮತ್ತೊಬ್ಬ ಕನ್ಸರ್ನ್ಡ್ ಆಫೀಸರ್ಸ್ಗಾಗಲಿ ಫೋನ್ ಮಾಡಿ ಯಾವಾಗ ಸರ್ವೆ ಮಾಡಬೇಕು, ಯಾವಾಗ ರೋಡ್ ಲೆವೆಲ್ ಮಾಡಬೇಕು, ಯಾವಾಗ ಕಾಲುವೆನ ಜಾಸ್ತಿ ಮಾಡಬೇಕು. ಆ ಕಾಲುವೆ ಮಾಡಬೇಕಾದ್ರೆ ಕೆಲವು ಆಸ್ತಿ ಹೋಗುತ್ತಪ್ಪ, ಕೆಲವ್ರು ಜಮೀನು ಸ್ವಲ್ಪ ಕಟ್ಟಾಗ್ಬೋದು, ನೀವು ರೈತ ಸಹಕಾರ ಕೊಡಬೇಕು, ಇವೆಲ್ಲ ಅದನ್ನು ಜನಕ್ಕೆ ಒಳ್ಳೇದಾಗಲಿ ಅಂದಾಗ ಅಲ್ಲಿದ್ದ ರೈತರು ಕೂಡ ಇದಕ್ಕೆಲ್ಲ ನಮ್ಮ ಸಹಮತ ಇದೆ ಅಂತ ಕೂಡ ಹೇಳಿದ್ರು. ಬಟ್ ಅಲ್ಲಿ ಬಂದು ಒಂದು ಎರಡು ಗಂಟೆ ಆದಮೇಲೆ ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳು ಫೋನ್ ಮಾಡಿದ್ದಾರೆ, ನಾಳೆ ಸರ್ವೇಯರು ಬರ್ತಾರೆ, ಬಂದು ಇವೆಲ್ಲ ಒಂದೊಂದು ಸ್ಟೆಪ್ ತೊಗೊಳ್ತಾರೆ. ಬಟ್ಟು ಹೇಳಿದ ತಕ್ಷಣ ಇಷ್ಟಾಗಿ ಅವರು ಇದ್ರ ಬಗ್ಗೆ ಗಮನ ತಗೊಂಡು ಇಷ್ಟು ಫಾಸ್ಟಾಗಿ ಒಂದು ಪ್ರಯತ್ನ ಇದೆಯಲ್ಲ, ಮನಸ್ಫೂರ್ತಿ, ಅದು ಭಾರಿ ದೊಡ್ಡ ವಿಷಯ. ಈಗ ನಮಗೆ ನಮ್ಮ ಪ್ರಕಾರ ನೈಂಟಿ ಪರ್ಸೆಂಟ್ ಕೆಲಸ ಕ್ಲೀನಾಗಿ ಆಗುತ್ತೆ. ಆ ಪ್ರಯತ್ನ ಇರೋದೆಲ್ಲ ನೋ ಇದು ಜೊಳ್ಳು ಮಾತುಗಳು ಹೇಳೋದಲ್ಲ, ಡಾಕುತನ ಇಲ್ಲ. ಆ ಪ್ರಯತ್ನ ಇದೆಯಲ್ಲ ಮುಗಿಸ್ಬಿಟ್ಟು ಅದು ಭಾರಿ ಇಂಪಾರ್ಟೆಂಟು. ಮತ್ತು ಊಟ ಮುಗಿಸಿ ಮತ್ತೆ ಫೋನ್ ಮಾಡಿ ನಾಳೆ ಬೆಳಿಗ್ಗೆ ಸರ್ವೇಯರ್ ಬರ್ತಾರೆ. ಮತ್ತು ಪ್ರತಿಯೊಂದಲ್ಲೂ ಇದು ಏನೇನಾಯಿತು, ನಾವು ಹೇಳಿದ ಕೆಲಸಗಳ ಬಗ್ಗೆ ನೀವು ನನ್ನ ಗಮನಕ್ಕೆ ತರಬೇಕು. ಈ ಕೆಲಸ ಆದಮೇಲೆ ಮತ್ತೆ ನಾನು ಗೂಳಿಗಳಿಗೆ ಬಂದೇ ಬರ್ತೀನಿ, ಆವಾಗ ನಾನು ನಂಗೆ ಸಂತೋಷ ಆಗೋದು ಈ ಹಂತದಲ್ಲ ಅಂತ ಹೇಳಿದರು. ಇಂಥ ವ್ಯಕ್ತಿಗಳು ರಾಜಕೀಯದಲ್ಲಿ ನಾವು ನೋಡೋದು ಭಾರಿ ಅಪರೂಪ. ಇವರ ಯಾವಾಗಲೂ ನಮ್ಮ ಜೊತೆ ಇದ್ದರೆ ನಾವು ನಮ್ಮ ಈ ಏರಿಯಾದವರು ಇಷ್ಟೆಲ್ಲ ಕೆಲಸ ಮಾಡಿಕೊಟ್ರೆ ಇಲ್ಲಿ ಪಾರ್ಟಿ ಜಾತಿ ನೋಡಿದ್ರೆ ಎಲ್ಲರೂ ಜೊತೆಗಿರ್ತಾರೆ ಅಂತ ನನ್ನ ನಂಬಿಕೆ. ರೈತರು, ವೋಟರ್ಸು ಪ್ರತಿಯೊಬ್ಬರು ಅಷ್ಟೇ ಈ ಕೆಲಸ ಅವ್ರೇನು ನೋಡಲ್ಲ. ಇವ್ರು ಇವ್ರು ಹೆಂಗೆ ಇವಾಗ ಯಾವ ಪಾರ್ಟಿ ಊರು ಜಾತಿ ನೋಡಿದ್ರೆ ಕೆಲಸ ಮಾಡಿದ್ರು ಹಂಗೆ ಜನನೂ ಅಷ್ಟೇ ಟೈಮ್ ಬಂದಾಗ ಕೆಲಸ ಮಾಡೋರು ಕ ಓಟ್ ಹಾಕ್ಬೇಕು ಹೊರತು ಬೇರೆ ಹಾಕಿದ್ರೆ ನೀರಲ್ಲಿ ಹೋಮ ಮಾಡ್ದಂಗೆ ಆಗುತ್ತೆ. ಆ ರೀತಿ ಮಾಡ್ತಾರಂತ ಮುಂದೆ ಅವ್ರು ಅಂದು ಅಂದುಕೊಂಡ ಕೆಲಸಗಳು ಬೇಗ ಆಗಲಿ, ನಮ್ಮ ಆಸೆಗಳು ನೆರವಾಗಲಿ. ಇಲ್ಲಿ ಬಂದು ಇಲ್ಲ ಸುತ್ತ ನಮ್ಮ ಅಣ್ಣಳ್ಳಿ ಪಂಚಾಯತಿಯವರು, ಊರುಗಳವರು ಪ್ಲಸ್ ಸುತ್ತಮುತ್ತ ಮಲ್ಲವರು ಅವ್ರಿಗೂ ಎಲ್ಲ ಅನುಕೂಲ ಆಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥಿಸ್ತಾ ನಾನು ನಿಮ್ಮ ಮಾತು ಮುಗಿಸ್ತೇನೆ.